30ನೇ ತಾರೀಕು ಜುಲೈ ತಿಂಗಳಲ್ಲಿ ಬೆಳಗಾವಿ ರೂರಲ್ ಪೊಲೀಸ್ ಸ್ಟೇಷನಲ್ಲಿ ಒಂದು UDR case register ಆಗಿದೆ, ಕ್ರೈಮ್ ನಂಬರ್ 38/2024. ಇದರಲ್ಲಿ BNSS 2023 ನಿಯಮ ಪ್ರಕಾರ under section 194/3 sub clause 4 case registered ಆಗಿದೆ. ಇದರಲ್ಲಿ ಕಂಪ್ಲೇನೆಂಟ್ ಒಬ್ಬರು ರೇಣುಕಾ ಜಾಧವ್, ರೆಸಿಡೆಂಟ್ ಆಫ್ ಸಿರೇಶ್ವರ್ ಗಲ್ಲಿ, ಪೀರ್ 1, ಪೀರನ್ವಾಡಿ, ಬೆಳಗಾವಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರ ಕಂಪ್ಲೇಂಟಲ್ಲಿ ಅವರು ಏನು ಕೊಟ್ಟಿದ್ದಾರೆ, ಅವರ ಗಂಡ ಮನೆಗೆ ವಾಪಸ್ ಬಂದು ಫುಲ್ ಡ್ರಿಂಕ್ಸ್ ಆಗಿದ್ದಾರೆ. ಆಮೇಲೆ ಮತ್ತೆ ಮೇಲ್ಗಡೆ ಹೋಗಿದ್ದಾರೆ, ಅಲ್ಲೇ ಮಲ್ಕೊಂಡಿದ್ದಾರೆ. ಮತ್ತು ಬೆಳಗ್ಗೆ ಅವರು ಎಲ್ಲ ಎತ್ಕೊಂಡು ಅವರು ನೋಡಿದರೆ ಅವರು ಸತ್ತಿದ್ದರಂತೆ. ಸೊ ಆ ಪ್ರಕಾರ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೆ ಆವಾಗಿಂದ ಕೂಡ ನಮಗೆ ಸ್ವಲ್ಪ ಸಂಶಯ ಬಂದಿದೆ, ಯಾಕಂದರೆ ಹೊಟ್ಟಿಗೆ ಮೇಲೆ ಸ್ವಲ್ಪ ಚಿಕ್ಕ ಇಂಜರಿ ಇದ್ದಾವೆ. ಸೊ ಆವಾಗಿಂದ ನಾವು ಸ್ವಲ್ಪ ಎನ್ಕ್ವೈರಿ ಹಾಗೆ ನಾವು ಸ್ವಲ್ಪ ಚೆಕ್ ಮಾಡಿದ್ವಿ ಏನೇನಿದೆ ಅದರಲ್ಲಿ. ಮೊನ್ನೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಮಗೆ ಬಂದಿದೆ. ಅದು ಕಾಸ್ ಆಫ್ ಡೆತ್ ಬೇರೆ ಇದೆ ಅಂತ, ಅಸಾಲ್ಟ್ ಆಗಿದೆ ಅಂತ, ಅದಕ್ಕೆ ಸತ್ತಿದ್ದಾರೆ. ಸೊ ಪೋಸ್ಟ್ ಮಾರ್ಟಮ್ ಬಂದಮೇಲೆ ಮತ್ತೆ ನಾವು ಇನ್ನೊಂದು ಹೊಸ ಕಂಪ್ಲೇಂಟ್ ಆ ಸತ್ತವರು ತಮ್ಮಯಿಂದ ನಾವು ತೊಗೊಂಡಿದ್ವಿ. ಮತ್ತು ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಇಬ್ಬರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಇದರಲ್ಲಿ ಯಾರು UDR ಕೇಸಲ್ಲಿ ಯಾರೋ ಪಿರ್ಯಾದಿ ಇದೆಯಲ್ಲ, ಆ ಕೇಸಲ್ಲಿ ಆ ಕಂಪ್ಲೇನೆಂಟ್ ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ವಿ. ಮತ್ತು ಅವರು ಮತ್ತು ಅವ್ರ ತಾಯಿ ಇಬ್ಬರು ಈಗ ನಾವು ಅರೆಸ್ಟ್ ಮಾಡಿ ಮತ್ತು ಜೆಸಿಗೆ ನಾವು ಕಳಿಸಿದ್ವಿ.
ಏನು ಮಾಡಿರ್ತಾರೆ ಸರ್ ಅವರು?
ಅವರು ಮೊದಲು ಉರಿಯಂಬಾಗ್ದಲ್ಲಿ ಇದು ಲೀಡ್ ಮಷಿನ್ ಅಂಗಡಿದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಆಮೇಲೆ ಮತ್ತೆ ನಾನು ಸ್ವಂತ ಬಿಸ್ನೆಸ್ನ ಶುರು ಮಾಡ್ತೀನಿ, ICICI ಬ್ಯಾಂಕಿಂದ ಸಾಲ ತೊಗೊಂಡಿದ್ದಾರೆ, ಮತ್ತು ಶುರು ಮಾಡಿದ್ದಾರೆ. ಕೋವಿಡ್ ಟೈಮ್ದಲ್ಲಿ ಯಾವಾಗೆಲ್ಲ ಲಾಕ್ಡೌನ್ ಎಲ್ಲ ಆಯಿತು, ಆವಾಗ ಬಿಸ್ನೆಸ್ ಸ್ವಲ್ಪ ಸ್ಲೋ ಆಗಿತ್ತು ಮತ್ತು ಅದು ಸಾಲ ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಅದೇ ಕಾರಣ, ಅಂದರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಹೇಳಿ ಪ್ರಕಾರ ಅದೇ ಕಾರಣ ಮತ್ತು ಅವರು ಇದು ಎಲ್ಲ ಡ್ರಿಂಕ್ಸ್ ಎಲ್ಲ, ಈ ಡ್ರಿಂಕ್ಸ್ ಕುಡಿಯೋದು ಇದು ಎಲ್ಲ ಶುರು ಮಾಡಿದ್ದಾರೆ. ಅದೇ ನಂತರ ಮತ್ತು ಅವರು ಸ್ವಲ್ಪ ಮನೆ ಬಿಟ್ಟು ಬೇರೆ ಕಡೆಗೆ ಹೋಗಿದ್ದಾರೆ. ಆ ದಿವಸ ಮರ್ಡರ್ ದಿವಸದಲ್ಲಿ ಅವರು ಮನೆಗೆ ವಾಪಸ್ ಬಂದು ಜಗಳ ಜೊತೆ ಹೆಂಡತಿ ಜೊತೆಗೆ ಜಗಳ ಮಾಡಿದರೆ ಮತ್ತು ಅವ್ರ ಮಕ್ಕಳ ಜೊತೆಗೆ ಜಗಳ ಮಾಡಿದರೆ ಅವತ್ತು ತುಂಬ ಜಗಳ ಆಗಿದೆ. ಅದೇ ಕಾರಣ ಆ ದಿವಸ ಸಿಟ್ಟಿಂದ ಅವ್ರ ಹೆಂಡತಿ ಮತ್ತು ಅವ್ರ ಹೆಂಡತಿಯ ತಾಯಿ ಇಬ್ಬರು ಸೇರಿ ಮರ್ಡರ್ ಮಾಡಿದ್ದಾರೆ.
ಸರ್, ಇವ್ರು ಸಾಲ ತಗೊಂಡಿರ್ತಾರೆ ಬ್ಯಾಂಕಲ್ಲಿ, ಅವ್ನು ಸತ್ತೋದ್ರೆ ತೀರ್ಸಕ್ಕಾಗಲ್ಲ ಅನ್ನುವಂಥದ್ದು ಇಟ್ಕೊಂಡು ಹಿಂಗೆ ಮೋಟೋ?
ಆ್ಯಕ್ಚುಲಿ ಇದರಲ್ಲಿ ಬೇರೆ ಆ ದಿವಸ ಅಂದರೆ ಬಹಳ ಜಗಳ ಆಗಿದೆ. ನಾವು ನಮ್ಮ ಎನ್ಕ್ವೈರಿ ಪ್ರಕಾರ ಏನಾಗಿದೆ, ಅವರು ಬಂದಮೇಲೆ ಅವರು ಫಸ್ಟ್ ಹೆಂಡತಿ ಮೇಲೆ ಸ್ವಲ್ಪ ಆರೋಪ ಮಾಡಿದ್ದಾರೆ. ನಾನು ಬಹಳ ದಿವಸ ನಾನು ಇಲ್ಲಿ ಇರಲಿಲ್ಲ, ಆದರೆ ನೀವು ಹೇಗೆ ಜೀವನ ಕಂಟ್ರೋಲ್ ಮಾಡಿದ್ರಿ, ಬಹುಶಃ ಯಾರ ಕಡೆಯಿಂದ ನೀವು ಸಪೋರ್ಟ್ ತೊಗೊಳ್ತಾ ಇದ್ರಿ ಅಂತ ಹಾಗೆ ಅಲಿಗೇಷನ್ ಮಾಡಿದರೆ.
ಡೌಟ್ ಪಟ್ಟರು.
ಹಾಂ, ಡೌಟ್ ಬಂದಿದೆ. ಸೊ ಅದಕ್ಕೆ ಆ ಹೆಂಡತಿ ಮತ್ತು ಅವ್ರ ಮದರ್ ಸ್ವಲ್ಪ ಸಿಟ್ಟು ಬಂದಿದೆ, ಯಾಕೆ ನೀವು ಹಾಗೆ ಈ ಥರ ಮಾತಾಡ್ತಾ ಇದ್ರಿ. ಸೊ ಈ ಥರ ಮರ್ಡರ್ ಮಾಡಿದ್ದಾರೆ.
ಏನು ಮರ್ಡರ್ ಅಂತಂದರೆ ಹೆಂಗೆ ಸರ್? ಉಸಿರುಗಟ್ಟಿಸಿ ಅಥವಾ ಹೆಂಗೆ?
ಮರ್ಡರ್ ಅಂದರೆ ಫಸ್ಟ್ ಏನಾಗಿದೆ, ಅದು ಸಿಟ್ಟಿದ್ದಾಗ ಫಸ್ಟ್ ಕುಟುಕಿ ತೊಗೊಂಡು ಅವ್ರಿಗೆ ಹಿಟ್ ಮಾಡಿದ್ದಾರೆ, ಹೊಟ್ಟಿಗೆ ಮೇಲೆ ಸ್ವಲ್ಪ ಹೊಡಿದ್ದಾರೆ. ಆಮೇಲೆ ಮತ್ತೆ ಅದು ಪಿಲ್ಲೋ ಯೂಸ್ ಮಾಡಿ ಅವ್ರಿಗೆ ಸಫಿಕೇಟ್ ಮಾಡಿದ್ದಾರೆ.
ಹಾಂ.
ಅಂದರೆ ಇದು ಪಿಲ್ಲೋಯಿಂದ ಯೂಸ್ ಮಾಡಿ, ಈಗ ಬಹುಶಃ ವೆಪನಿಂದ ಮಾಡಿದರೆ ಅದು ಇಂಜರಿ ಆಗೇ ಆಗುತ್ತೆ, ಗೊತ್ತಾಗುತ್ತೆ ಏನೇನಾಗಿದೆ. ಅದಕ್ಕೆ ಆಮೇಲೆ ಅವರು ಅದು ಪಿಲ್ಲೋ ತೊಗೊಂಡು ಇದು ಮೂಗು ಮೇಲೆ ಹಾಕ್ಕೊಂಡು ಮರ್ಡರ್ ಮಾಡಿದರು. ಅದರಲ್ಲಿ ಮತ್ತು ಅವರ ಪ್ರಕಾರ ನಾವು ಈ ಥರ ಮಾಡಿದರೆ ಯಾರಿಗೆ ಗೊತ್ತಿಲ್ಲ ಇದು ಮರ್ಡರ್ ಇದೆ ಅಂತ, ನಾವು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ನಾವು ಹೇಳಬಹುದು.
ಹಾಂ.
ಯಾರಿಗೂ ಡೌಟ್ ಬಂದಿಲ್ಲ ಸರ್.
ಹೌದು ಹೌದು.
ಹೆಂಗೆ ಅವರಾಗೆ ಬರ್ತಾರಾ ಅಥವಾ ಸರ್ ಅಲ್ಲಿ ಪಬ್ಲಿಕ್ ಏನಾದರೂ ಹೇಳ್ತಾರಾ ಡೆತ್ ಆದ ದಿನ?
ಇಲ್ಲ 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 ಇಲ್ಲ, ಆ ದಿವಸ ಯಾರೂ ಹೇಳಿಲ್ಲ.
ಹಾಂ.
ಭಾಳ ಹೇಳ್ತಾರೆ ಬಹುಶಃ ಹಾರ್ಟ್ ಅಟ್ಯಾಕ್ ಇರಬಹುದು, ಯಾಕಂದರೆ ಅವ್ರ ಹತ್ರ ಟೆನ್ಷನ್ ಬಹಳ ಇದೆ, ಸಾಲ ಇದೆ, ಬಹುಶಃ ಹಾರ್ಟ್ ಅಟ್ಯಾಕ್ ಆಗಿರಬಹುದು ಅಂತ. ಆದರೆ ನಾವು ನಮಗೆ ಆವಾಗಿಂದ ಸ್ವಲ್ಪ ಸಂಶಯ ಏನು ಬಂದಿದೆ, ಯಾಕಂದರೆ ಅವ್ರ ಹೊಟ್ಟೆ ಮೇಲೆ ಸ್ವಲ್ಪ ಒಂದು ಚಿಕ್ಕ ಇಂಜರಿ ಇದೆ. ಸೊ ಅದಕ್ಕೆ ನಾವು ಕೂಡ ಅದು ಪೋಸ್ಟ್ ಮಾರ್ಟಮ್ ಕಳಿಸುವಾಗ ನಾವು ಡಾಕ್ಟರ್ಗೆ ನಾವು ಹೇಳ್ತೀವಿ, ನೀವು ಸ್ವಲ್ಪ ಕರೆಕ್ಟಾಗಿ ವಿಚಾರ ಮಾಡಬೇಕು, ನಮಗೆ ಕರೆಕ್ಟ್ ಇನ್ಫಾರ್ಮೇಷನ್ ನೀವು ಕೊಡಬೇಕು ಏನಾಗಿದೆ ಅದರಲ್ಲಿ.
ಅಂದರೆ ಡೆತ್ ಆಗಿ ಮನೆ ಬಾಡಿ ಇದ್ದಾಗ ಸರ್, ಅವರು ಪೊಲೀಸರಿಗೆ ಮಾಹಿತಿ ಕೊಡ್ತಾರಾ ಅಥವಾ ಅಲ್ಲಿ ಇದ್ದಂಥ ಸ್ಥಳೀಯರು ಯಾರಾದರೂ ಪೊಲೀಸರಿಗೆ ಮಾಹಿತಿ ಕೊಡ್ತಾರಾ?
ಇಲ್ಲ, ಫಸ್ಟ್ ನಮಗೆ ಅದು 112 ಇಂದ ಕಾಲ್ ಬಂದಿದೆ.
ಓ.
ಸೊ ಆಮೇಲೆ ಮತ್ತೆ ನಾವು ಸ್ಪಾಟ್ಗೆ ಹೋಗಿ ಮತ್ತು ಇದು ಎಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಎಲ್ಲ ಮಾಡಿದರೆ ಮತ್ತು ಎಲ್ಲ ಸೀನಿಯರ್ ಆಫೀಸರ್ಸ್ ವಿಸಿಟ್ ಹೋಗಿದ್ದಾರೆ ಇದರಲ್ಲಿ. ಮತ್ತು ನಮ್ಮಲ್ಲಿ ಈಗ ಅದು ಸುಕೋ ಟೀಮ್ ಕೂಡ ಇದೆ, ಆ ಸುಕೋ ಟೀಮ್ ಕೂಡ ಹೋಗಿದ್ದಾರೆ ಆವತ್ತು.
ಸರ್, ಈಗ ಸಾಲ ಏನು ಇನ್ನೂ ಹಾಗೆ ಇತ್ತಾ ಸರ್ ಅವ್ರದ್ದು ಅಥವಾ?
ಅದು ಸಾಲ ಅದು ನಾವು ಏನು ಚೆಕ್ ಮಾಡಿಲ್ಲ, ಅದು ಚೆಕ್ ಮಾಡಬೇಕು. ಸಾಲ ಎಷ್ಟು ತೊಗೊಂಡಿದ್ರೆ ಮತ್ತು ಎಷ್ಟು ಬಾಕಿ ಇದೆ. ಸ್ವಲ್ಪ ಅಮೌಂಟ್ ಪೇಮೆಂಟ್ ಆಗಿದೆ, ಇನ್ನು ಎಷ್ಟು ಮಾಡಬೇಕು ಅದು ನೋಡಬೇಕು, ಚೆಕ್ ಮಾಡಬೇಕು.
ಈ ಸಾಲ ಬ್ಯಾಂಕಿಂದ, ರಾಷ್ಟ್ರೀಕೃತ ಬ್ಯಾಂಕಿಂದ ಸಾಲ ತಕ್ಕೊಂಡಿದ್ದಾಗ ಅವ್ ಗಂಡ ಸತ್ತೋದ್ರೆ ಸಾಲ ಅಲ್ಲೇ ಹೋಗುತ್ತೆ ಅನ್ನುವಂಥ ಯೋಚನೆ ಇಟ್ಕೊಂಡು ಏನಾದರೂ ಮರ್ಡರ್ ಮಾಡಿದ್ರ?
ಅದು ಬ್ಯಾಂಕಿಂದ ಬಹುಶಃ ಅದು ನಮಗೆ ಸ್ವಲ್ಪ ಮಾಹಿತಿ ಬರುತ್ತೆ, ಯಾವ ಥರ ಸಾಲ ತೊಗೊಂಡಿದ್ರೆ, ಇನ್ಶೂರೆನ್ಸ್ ಜೊತೆಗೆ ಅಥವಾ ಬರೀ ಸಾಲ ತೊಗೊಂಡಿದ್ರೆ. ಯಾಕಂದರೆ ಸಾಲದಲ್ಲಿ ಕೂಡ ಬೇರೆ ಬೇರೆ ಟೈಪ್ಸ್ ಇದ್ದಾವೆ.
ಹೌದು.
ಅದು ಬ್ಯಾಂಕಿಂದ ಸ್ವಲ್ಪ ಮಾಹಿತಿ ಕಲೆಕ್ಟ್ ಮಾಡಬೇಕು.
ಸರ್, ಈಗೇನಾಗ್ತಾ ಇದೆ, ಸಾಲ ತೀರ್ಸಕ್ಕಾಗ್ಲಿದ್ದಕ್ಕೇ ಗಂಡನ ಮರ್ಡರ್ ಮಾಡಿದಿರ್ಬೇಕು. ಅಂದರೆ ಅಲ್ಲಿ
ಅದು ಚೆಕ್ ಮಾಡಬೇಕು, ಅದು ಚೆಕ್ ಮಾಡಬೇಕು.
ಇವನು ಏನು ಪೂನಾದಲ್ಲಿ ಇರ್ತಾನ ಸರ್ ಇವನು?
ಹೌದು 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 ಹೌದು.
ಕೆಲಸಕ್ಕೆ ಹೋಗಿರ್ತಾನೆ.